ಕೆಲಸ ಅಂತೂ ಮಾಡಿರ್ತೀರಾ, ಒಂದ್ ವೇಳೆ ತುಂಬಿಸಿದ್ರು ಕೂಡ ನಿಮ್ ಹಣ ಬರೋದಿಲ್ಲ, ದುಡಿದ್ರೂ ಹಣ ಬರೋದಿಲ್ಲ. ಅದಕ್ಕೆ ನೀವೆಲ್ಲ ಘೋಷಣೆ ಹಾಕ್ತಾ ಇದ್ರ, ಬಿಟ್ಟಿ ಚಾಕ್ರಿ, ಬಿಟ್ಟಿ ಚಾಕ್ರಿ ಮಾಡಿಸ್ಕೊಳ್ತಾ ಇದ್ದಾರೆ ಸರ್ಕಾರ. ಇಷ್ಟೆಲ್ಲ ಮಾಡಿ ನಿಮ್ಮ ಸಂಘದಿಂದ ಕನಿಷ್ಠ ನೀವು ಮಾಡೋ ಕೆಲಸಗಳೆಲ್ಲ ಸೇರಿ 15,000 ಕೊಡಿ ಅಂತ ಡಿಮಾಂಡ್ ಮಾಡ್ತಾ ಇದ್ದೀರಾ. ಏನ್ ದೊಡ್ಡ ಅಮೌಂಟ್ ಅಲ್ವೇ ಇಲ್ಲ ಸ್ನೇಹಿತರೆ. ನಮ್ಮೆಲ್ಲ ಕೇಂದ್ರೀಯ ಕಾರ್ಮಿಕ ಸಂಘಟನೆಗಳು ಸೇರಿ ರಾಷ್ಟ್ರ ಮಟ್ಟದಲ್ಲಿ ಇಟ್ಟಿರುವ ಬೇಡಿಕೆ ಇದೆ, ಕಾರ್ಮಿಕರಿಗೆ ಕನಿಷ್ಠ ವೇತನ 30,000 ಕೊಡಿ ಅಂತ ಡಿಮಾಂಡ್ ಮಾಡಿದ್ದೀವಿ.
ಜೀವನಕ್ಕೆ ಬೇಕಾದಂತಹ ಒಂದು ಸೌಲಭ್ಯವನ್ನು ಕೊಡಕ್ಕೆ ಈ ಒಂದು ಮಿನಿಮಮ್ ವೇಜಸ್ ಅನ್ನು ಉಲ್ಲಂಘನೆ ಮಾಡೋದು ಒಂದು ಸರ್ಕಾರದ ಹಕ್ಕಲ್ಲ. ಅದಕ್ಕಾಗಿ ಭರವಸೆ ಕೊಡ್ತಾರೆ, ನೀವು ಪ್ರತಿಭಟನೆ ಮಾಡಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ. ಈ ಇಷ್ಟು ಇಷ್ಟು ವರ್ಷಗಳಿಂದ ನೀವು ಕೇಳಿದಂತ ನಿಮ್ಮ ಬೇಡಿಕೆಗೆ ಇನ್ನೂ ಸ್ಪಂದಿಸದೇ ಇದ್ದರೆ ಈ ಹೋರಾಟ ಬಿಟ್ಟು ಬೇರೆ ದಾರಿ ಇಲ್ಲ. ಅದರಿಂದ ನಿಮ್ಮ ಹೋರಾಟ ಜಯವಾಗಲಿ, ನಿಮ್ಮ ಜೊತೆ ನಾನು ಇರ್ತೇನೆ ಅನ್ನೋ ಭರವಸೆಯನ್ನು ಕೊಡ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಧನ್ಯವಾದಗಳು.